ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಟೊಮೆಟೊವನ್ನು ಬೆಂಕಿಗೆ ಹಾಕಿದರೆ ಯಾವ ರೀತಿಯ ರೆಸಿಪಿಯನ್ನು ಮಾಡುವುದು ಅಂತ ನಿಮಗೆ ನಾನು ಹೇಳಿಕೊಡ್ತಾ ಇದ್ದೀನಿ. ನೋಡಿ ಇಲ್ಲಿ ಫ್ರೆಂಡ್ಸ್, ನಾನು ಟೊಮೆಟೊವನ್ನು ಬೆಂಕಿಗೆ ಹಾಕ್ತಾ ಇದ್ದೀನಿ. ನೋಡಿ, ಕೆಂಡಕ್ಕೆ ಹಾಕಬೇಕು. ನಾನು ಮೂರು ಟೊಮೆಟೊವನ್ನು ತಗೊಂಡು ಹಾಕ್ತಾ ಇದ್ದೀನಿ. ನೋಡಿ, ಅದನ್ನು ಆವಾಗ ಆವಾಗ ತಿರುಗಿಸ್ತಾ ಇರಬೇಕು, ಇಲ್ಲದಿದ್ದರೆ ಸರಿಯಾಗಿ ಸುಡೋದಿಲ್ಲ. ನೋಡಿ ಫ್ರೆಂಡ್ಸ್, ಅದರ ಸಿಪ್ಪೆ ಎಲ್ಲ ಸ್ಮೂತ್ ಆಗ್ತಾಯಿದೆ. ಅದಾಗೆ ಸಿಪ್ಪೆ ಬಿಡಬೇಕು. ಅಲ್ಲಿಯ ತನಕ ಆ ಟೊಮೆಟೊನ ಬೆಂಕಿಯಲ್ಲಿ ಹುರಿಬೇಕು. ನೋಡಿ ಫ್ರೆಂಡ್ಸ್, ಹುರಿದಾಯಿತು. ನಾನು ನೆಕ್ಸ್ಟ್ ತೆಗೆದು ಒಂದು ಪೇಪರಲ್ಲಿ ಇಟ್ಟಿದ್ದೀನಿ. ನೋಡಿ, ಈ ಥರ ಹುರಿದು ರೆಡಿಯಾಗಿದೆ. ನೋಡಿ, ಇದರ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಹೀಗೆ ಮೇಲ್ಭಾಗದ ಸಿಪ್ಪೆನ ತೆಗಿಬೇಕು. ನೋಡಿ, ಇದು ಬೆಂಕಿಯಲ್ಲಿ ಚೆನ್ನಾಗಿ ಬೆಂದಿದೆ. ನೋಡಿ, ಇದು ಮೇಲಿನ ಸಿಪ್ಪೆ ಉಪಯೋಗವಿಲ್ಲ, ಆದ ಕಾರಣ ಇದನ್ನು ತೆಗಿತಾ ಇದ್ದೀನಿ. ನೋಡಿ, ಸಿಪ್ಪೆ ತೆಗೆದೆಲ್ಲ ರೆಡಿ ಆಯಿತು. ನೆಕ್ಸ್ಟ್ ನಾನು ಇದನ್ನು ತೊಳೆದುಕೊಂಡು ಬರ್ತಾ ಬರ್ತಾ ಇದ್ದೀನಿ. ನೋಡಿ, ಟೊಮೆಟೊನ ಕ್ಲೀನಾಗಿ ತೊಳೆದಾಯಿತು. ನೋಡಿ ಫ್ರೆಂಡ್ಸ್, ನಾನು ಎರಡು ಬೆಳ್ಳುಳ್ಳಿ, ಹುಣಸೆ ಹುಳಿ, ನೆಕ್ಸ್ಟ್ ಮೂರು ಟೊಮೆಟೊನ ಚೆನ್ನಾಗಿ ಹಿಚುಕಿ ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಹಿಚುಕಬೇಕು, ಚೆನ್ನಾಗಿ ಹಿಚುಕಬೇಕು. ಹಾಗಾದರೆ ಮಿಕ್ಸಿಯಲ್ಲಿ ಚೆನ್ನಾಗಿ ನೈಸಾಗಿ ಪೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹಿಚುಕಬೇಕು, ಇಲ್ಲದ್ರೆ ಪೀಸ್ ಪೀಸ್ ಬರುತ್ತೆ. ನೋಡಿ, ಮಿಕ್ಸಿಯಲ್ಲಿ ನಾನು ರುಬ್ಬಿ ರೆಡಿ ಮಾಡಿ ಆಯಿತು. ನೆಕ್ಸ್ಟ್ ಒಗ್ಗರಣೆಗೆ ಕೊಚ್ಚಿದ ಈರುಳ್ಳಿನೂ ಹಸಿಮೆಣಸನ್ನು ರೆಡಿ ಮಾಡಿಟ್ಟಿದ್ದೀನಿ. ಈರುಳ್ಳಿನ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ಥರ. ನೆಕ್ಸ್ಟ್ ನಾನು ಕರಿಬೇವಿನ ಸೊಪ್ಪು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟು ಒಂದು ಗ್ಲಾಸಲ್ಲಿ ಮ ಮೊಸರನ್ನು ಇಟ್ಟಿದ್ದೀನಿ. ನೋಡಿ, ಈ ಮೊಸರು ಇಷ್ಟಿದ್ದರೆ ಸಾಕು. ನೆಕ್ಸ್ಟ್ ನಾನು ಒಗ್ಗರಣೆ ಇಡ್ತಾಯಿದ್ದೀನಿ. ಒಗ್ಗರಣೆ ಬೇಕಾದ ಐಟಮ್ನೆಲ್ಲ ಹಾಕುವ. ಸಾಸಿವೆ, ಕರಿಬೇವಿನ ಸೊಪ್ಪು ಎಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ.
ನೆಕ್ಸ್ಟು ಈರುಳ್ಳಿ, ಹಸಿಮೆಣಸನ್ನ ಚೆನ್ನಾಗಿ ಹುರಿಬೇಕು. ಕೆಂಪು ಬಣ್ಣ ಬರುವವರೆಗೂ ಹುರಿಬೇಕು ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಹುರಿತಾ ಇದ್ದೀನಿ. ಇಲ್ಲಿ ಹುರಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಫ್ರೆಂಡ್ಸ್. ನೀವು ಕೂಡ ಹೀಗೇ ಮಾಡಿ ಕೆಂಪು ಬಣ್ಣವರೆಗೂ ಆಗುವವರೆಗೂ ಹುರಿಬೇಕು. ನೋಡಿ, ಹುರಿದು ರೆಡಿ ಆಯಿತು. ಇದಕ್ಕೆ ನಾನು ಟೊಮೆಟೊ ರುಬ್ಬಿದ ಪೇಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕೂಡ ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಫ್ರೈ ಬರಬೇಕು, ಟೊಮೆಟೊದ ಹಸಿ ವಾಸನೆ ಎಲ್ಲ ಹೋಗಬೇಕು. ನೋಡಿ, ಹೀಗೆ ಕುದಿಬೇಕು ಚೆನ್ನಾಗಿ. ನೆಕ್ಸ್ಟ್ ಉಪ್ಪನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಸಾಕು. ನೆಕ್ಸ್ಟ್ ಸಣ್ಣ ಬೆಲ್ಲ ಚೆನ್ನಾಗಿ ಕುದೀಲಿ, ಒಂದು ಐದು ನಿಮಿಷ ಕುದಿಬೇಕಿದು. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಇದನ್ನು ಇಳಿಸ್ತಾ ಇದ್ದೀನಿ ನಾನು, ಒಲೆಯಿಂದ ಇಳಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಗ್ಲಾಸ್ ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಇಳಿಸ್ಬಿಟ್ಟು ಹಾಕಬೇಕು, ಯಾಕೆಂದರೆ ಮೊಸರು ನೀರು ಬಿಡುತ್ತೆ. ಇದನ್ನು ಯಾವತ್ತೂ ಇಳಿಸ್ಬಿಟ್ಟೇ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ, ಇಲ್ಲಿ ರೆಡಿ ಆಯಿತು ನೋಡಿ ಟೊಮೆಟೊದ ಗೊಜ್ಜು ಅಥವಾ ಟೊಮೆಟೊದ ರಾಯ್ತ ಅಂತ ಹೇಳ್ಬೋದು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.